ಕೆ‌ಎಸ್‌ಆರ್‌ಟಿಸಿ ಬಸ್‌ನಲ್ಲಿ ಪ್ರಯಾಣಿಸಿದ ಶಾಸಕ ಸಿಮೆಂಟ್ ಮಂಜು. ಸಕಲೇಶಪುರ ಪಟ್ಟಣದಿಂದ ತಾಲೂಕಿನ ಹೊಂಗಡಹಳ್ಳ ಗ್ರಾಮಕ್ಕೆ ಪ್ರಯಾಣ ಮಾಡಿದ ಶಾಸಕರು ಕಡಗರವಳ್ಳಿ, ಹಿರಿದನಹಳ್ಳಿ, ಹೊಂಗಡಹಳ್ಳ ತಲುಪುವ ನೂತನ ಬಸ್ ಮಾರ್ಗಕ್ಕೆ ಚಾಲನೆ ನೀಡಿ ನಂತರ ಬಸ್ನಲ್ಲಿ ಪ್ರಯಾಣ. ಬಸ್ನಲ್ಲಿ ಪ್ರಯಾಣಿಸಿ ಸಾರ್ವಜನಿಕರ ಕುಂದುಕೊರತೆ ಆಲಿಸಿದ ಶಾಸಕರು. ಸಕಲೇಶಪುರ ಬಸ್ ನಿಲ್ದಾಣದಲ್ಲಿ ಸಮಸ್ಯೆಗಳ ಸುರಿಮಳೆಗೈದ ಪ್ರಯಾಣಿಕರು, ವಿದ್ಯಾರ್ಥಿಗಳು. ಸಾರಿಗೆ ಘಟಕ ವ್ಯವಸ್ಥಾಪಕರಿಗೆ ಸ್ಥಳದಲ್ಲೇ ದೂರವಾಣಿ ಕರೆ ಮಾಡಿದ ಸಿಮೆಂಟ್ ಮಂಜು. ಗ್ರಾಮೀಣ ಪ್ರದೇಶಗಳಿಗೆ ತೆರಳುವ ಬಸ್ಗಳ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕರು.
ಕಡದರಹಳ್ಳಿ, ಹೊಂಗಡಹಳ್ಳ ಈ ಭಾಗವಾಗಿ ನೂತನ ಬಸ್ ಮಾರ್ಗಕ್ಕೆ ಚಾಲನೆ ನೀಡಿದ ನಂತರ ಶಾಸಕ ಸಿಮೆಂಟ್ ಮಂಜುನಾಥ್ ಅವರು ಸಾಮಾನ್ಯ ಪ್ರಜೆಯಾಗಿ ಬಸ್ನಲ್ಲಿ ಟಿಕೆಟ್ ಪಡೆದು ಪ್ರಯಾಣ ಮಾಡ್ತಿದ್ದಾರೆ. ಯಾರೂ ಕೂಡ ಇದುವರೆಗೂ ನಾವು ನೋಡಿರ್ತಕ್ಕಂಥ ಒಂದು ಸಾಮಾನ್ಯವಾಗಿ ಕೆಎಸ್‌ಆರ್‌ಟಿಸಿ ಬಸ್ಸಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಒಂದು ಸ್ಥಾನ ಮೀಸಲು, ಸೀಟ್ ಮೀಸಲಿರುತ್ತೆ. ಇವತ್ತಿನವರೆಗೂ ಯಾರು ಕೂತಿದ್ದು ನಾವು ಯಾರು ನೋಡಿಲ್ಲ. ಇದೇ ಪ್ರಥಮ ಬಾರಿಗೆ ಆ ಒಂದು ಸೀಟಿಗೆ ಗೌರವ ತಂದುಕೊಡುವ ಮುಖ ಆ ಸೀಟಲ್ಲಿ ಇವತ್ತಿನವರೆಗೂ ಯಾರು ನಮ್ಮ 274 ಸದಸ್ಯರು ಯಾರೂ ಕೂತಿರಲ್ಲ. ಇದೇ ಪ್ರಥಮ ಬಾರಿಗೆ ಕೂತಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಕಡದರಹಳ್ಳಿ, ಹೊಂಗಡಹಳ್ಳ ಈ ಭಾಗವಾಗಿ ನೂತನ ಬಸ್ ಮಾರ್ಗಕ್ಕೆ ಚಾಲನೆ ನೀಡಿದ ನಂತರ ಶಾಸಕ ಸಿಮೆಂಟ್ ಮಂಜುನಾಥ್ ಅವರು ಸಾಮಾನ್ಯ ಪ್ರಜೆಯಾಗಿ ಬಸ್ನಲ್ಲಿ ಟಿಕೆಟ್ ಪಡೆದು ಪ್ರಯಾಣ ಮಾಡ್ತಿದ್ದಾರೆ. ಯಾರೂ ಕೂಡ ಇದುವರೆಗೂ ನಾವು ನೋಡಿರ್ತಕ್ಕಂಥ ಒಂದು ಸಾಮಾನ್ಯವಾಗಿ ಕೆಎಸ್‌ಆರ್‌ಟಿಸಿ ಬಸ್ಸಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಿಗೆ ಒಂದು ಸ್ಥಾನ ಮೀಸಲು, ಸೀಟ್ ಮೀಸಲಿರುತ್ತೆ. ಇವತ್ತಿನವರೆಗೂ ಯಾರು ಕೂತಿದ್ದು ನಾವು ಯಾರು ನೋಡಿಲ್ಲ. ಇದೇ ಪ್ರಥಮ ಬಾರಿಗೆ ಆ ಒಂದು ಸೀಟಿಗೆ ಗೌರವ ತಂದುಕೊಡುವ ಮುಖ ಆ ಸೀಟಲ್ಲಿ ಇವತ್ತಿನವರೆಗೂ ಯಾರು ನಮ್ಮ 274 ಸದಸ್ಯರು ಯಾರೂ ಕೂತಿರಲ್ಲ. ಇದೇ ಪ್ರಥಮ ಬಾರಿಗೆ ಕೂತಿದ್ದಾರೆ, ನೀವು ನೋಡ್ತಾ ಇರ್ಬೋದು.